ಇಂಥ ಒಂದು ಕಾರ್ಯಕ್ರಮ ನಾನು ಹುಟ್ಟಿದಾಗಿಂದ ಇವತ್ತವರೆಗೂ ನೋಡಿಲ್ಲ. ಮೊದಲನೇ ಬಾರಿಗೆ ಅಶೋಕ್ ಅಂಕಲ್ ಅಪ್ಪಂದಿರಿಗೋಸ್ಕರ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ನಾಗೇಂದ್ರ ಪ್ರಸಾದ್ ಸರ್ ಅಲ್ಲಿದ್ದಾರೆ. ನನ್ನ ಕೆರಿಯರಲ್ಲಿ ಪ್ರಜ್ವಲ್ ಸಿನಿಮಾಲ್ಲಿ ಹಾಡುಗಳು ಚೆನ್ನಾಗಿದೆ ಅನ್ನೋದಕ್ಕೆ ಮುಖ್ಯವಾದ ಕಾರಣ ನಾಗೇಂದ್ರ ಪ್ರಸಾದ್ ಸರ್. ಅವರು ದೇವರು ಶಕ್ತಿನ ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿ ಮೂರು ಕಡೆನೂ ಕೊಟ್ಟಿದ್ದಾರೆ ಅವ್ರಿಗೆ. ಗಣಪ ನಮ್ಮಣ್ಣ ಇಲ್ಲಿದ್ದಾನೆ, ಜಗ್ಗೇಶ್ ಸರ್, ರಾಜೇಶ್ ಕೃಷ್ಣಣ್ಣ. ಅವ್ರ ಅಪ್ಪಂದಿರು ಇಲ್ಲಿ ಇಲ್ಲದೆ ಇರ್ಬೋದು, ಬಟ್ ಅಪ್ಪ ಅಂದ್ರೆ ಹಿಂಗಿರ್ಬೇಕು ಅನ್ನೋದಕ್ಕೆ ಇವರಿಷ್ಟು ಜನ ಎಕ್ಸಾಂಪಲ್. ಅಪ್ಪ ಅಂದ್ರೆ ಹಿಂಗಿರ್ಬೇಕು ಅನ್ನೋದಕ್ಕೆ. ಈಗ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಭಾವುಕನಾಗ್ತಾ ಇದ್ದೀನಿ. ಈಗ ಅವ್ರು ಹೇಳ್ದಾಗೆ ಓಡೋಗಿ ನಮ್ಮ ಅಪ್ಪನ ತಪ್ಕೊಂಡು I love you ಅಂತ ಹೇಳೋದಕ್ಕೆ ಕಾಯ್ತಾ ಇದ್ದೀನಿ. ಅವ್ರು ಹೇಳಿದ್ರು, ಅಶೋಕ್ ಅಂಕಲ್ ವಿಡಿಯೋಲಿ ಹೇಳಿದ್ರು, ಅವ್ರ ಅಪ್ಪನಿಗೆ ಅವರು ನಾನು ಹೋಗಿ I love you ಅಂತ ಹೇಳಕ್ಕೆ ಆಗಿಲ್ಲ ಅಂತ. ಎಷ್ಟೋ ಜನಕ್ಕೆ ಅವಕಾಶ ಇಲ್ಲ, ಬಟ್ ಇರೋರ್ಗೆ ದಯವಿಟ್ಟು ಅದಕ್ಕೆ ಪ್ರಾಮುಖ್ಯತೆ ಕೊಡಿ. ಅದು ಇಲ್ಲದಾಗಲೇ ಗೊತ್ತಾಗುತ್ತೆ ಅದ್ರ ನೋವು ಏನು ಅಂತ. ಬೆಳೀತಾ ಬೆಳೀತಾ ನಾವು ಎಷ್ಟಿರ್ತೀವಿ, ಅಪ್ಪನ ಹಿಂಗೆ ನೋಡಿ ವಾ ನಮ್ಮಪ್ಪ ಎಷ್ಟು ಶಕ್ತಿ ಇದೆ, ನಮ್ಮಪ್ಪನಿಗೆ ಬುದ್ಧಿ ಇದೆ, ನಮ್ಮಪ್ಪನಿಗೆಲ್ಲ ಗೊತ್ತು ಅನ್ಕೊಂತೀವಿ. ಸ್ವಲ್ಪ ಸ್ವಲ್ಪ ಬೆಳೀತಾ ಬೆಳೀತಾ ಅವ್ರಿಗಿಂತ ನಮಗೆ ಗೊತ್ತು ಅನ್ಕೊಂತೀವಿ, ಅದು ಸುಳ್ಳು. ಬಟ್ ನಮಗೆ ವಯಸ್ಸಾಗ್ತಾ ಆಗ್ತಾ ಗೊತ್ತಾಗುತ್ತೆ ಅವರೇ ಕರೆಕ್ಟಾಗಿದ್ರು ಅಂತ. ಬಟ್ ಅದನ್ನ ಹೇಳೋದಕ್ಕೆ ಅವ್ರು ಇರಲ್ಲ ಅವಾಗ. ಸೊ ಇದ್ದಾಗ ದಯವಿಟ್ಟು ಅದನ್ನ ಎಂಜಾಯ್ ಮಾಡಿ. Love your father, love your parents. ಅವ್ರು ಹೇಳ್ದಾಗೆ ಎಲ್ಲೂ ಗುಡಿಗೆ ಹೋಗೋ ಅವಶ್ಯಕತೆ ಇಲ್ಲ, ದೇವ್ರಿಗೆ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಮನೇಲಿರೋ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡ್ರೆ ಆ ಭಗವಂತ ಯಾವಾಗಲೂ ಕಾಪಾಡ್ತಾನೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಾನಿನ್ನೂ ಅಪ್ಪ ಆಗಿಲ್ಲ, ಬಟ್ ಏರಿಯಾ ಮಗನಾಗಿ ಬಂದಿದ್ದೀನಿ. ನಿಮ್ಮನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಇದೇ ಥರ ನಮ್ಮ ಕನ್ನಡ ಸಿನಿಮಾ ಥಿಯೇಟರ್ಗಳನ್ನು ತುಂಬಿಸಿ ಎಲ್ಲರೂ ಖುಷಿಯಾಗಿರಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಈ ಪ್ರಮಾಣದ ಒಂದು ಫಂಕ್ಷನ್ ಇರುತ್ತೆ ಅಂತ ನಾನು ಊಹಿಸ್ಕೊಂಡು ಇಲ್ಲ. ನಾನು ನಾಗೇಂದ್ರ ಪ್ರಸಾದ್ ನಾಗು ಅಂತ ಕರಿತೀನಿ. ನಮ್ಮಿಬ್ಬರ ಸ್ನೇಹ ಹತ್ತತ್ರ 30 ವರ್ಷಕ್ಕಿಂತ ಹೆಚ್ಚಿನ ಒಂದು ಸ್ನೇಹ.
ಆ ಸ್ನೇಹದ ಪ್ರತೀಕವಾಗಿ ಹಾಡು ಮೂಡಿ ಬಂದಿದೆ ಅಂತ ನಾನು ಭಾವಿಸ್ತೇನೆ ಒಂದು ಕಡೆ. ಜೊತೆಗೆ ಗಣೇಶ್ ತುಂಬ ವರ್ಷಗಳ ನಂತರ ನೋಡ್ತಾ ಇದ್ದೀನಿ. ಮೊನ್ನೆ ಮೊನ್ನೆ ಗಾಳಿಪಟದಲ್ಲಿ ನಾವಿಬ್ರು ಆ್ಯಕ್ಟ್ ಮಾಡಿದ್ದೀವಿ ಅನ್ನೋದು ಈಗಲೂ ಆಲ್ಮೋಸ್ಟ್ ಆಫ್ಟರ್ 18 ಇಯರ್ಸ್ ಮೊನ್ನೆ ಮೊನ್ನೆ ಸಿಕ್ಕದಂಗೆ ಒಂದು ಫೀಲಿಂಗ್. ಅದು ಒಂದು ಸಿಹಿಯಾದ ಗೆಳೆತನದ ಒಂದು ಪ್ರತೀಕ. ಇದು ಒಂದು ಪುಟ್ಟದು ಇಲ್ಲಿ ಕೂತಿದೆ ಅದು Prajwal. Seen him as a kid and ಎಷ್ಟೋ beautiful songs I have sung for him. ಇದೊಂದು ಹೈಯರಾರ್ಕಿ ರೇಂಜಲ್ಲಿ ಹೋಗ್ತಾ ಇದ್ದೀನಿ. ಅಶೋಕ್ ಸರು ಎಷ್ಟೇ ರಾಜ ಅಂದರೆ ಪಾಲಿಟಿಕ್ಸಲ್ಲಿ ಎಷ್ಟೇ ಅವರು ಏನೇ ಕೆಲಸಗಳು ಮಾಡಿದ್ರು ಅವರಲ್ಲಿ ಒಂದು ಸ್ವಚ್ಛಂದವಾದ ಕನ್ನಡ ಸಂಗೀತದ ಅಭಿಮಾನಿ ಇದ್ದಾರೆ. ಅದು ನಮ್ಮೆಲ್ಲರಿಗೂ ಒಂದು ಹಿತವನ್ನ, ಖುಷಿಯನ್ನು ಕೊಡುವಂಥ ಒಂದು ವಿಷಯ. ಆ್ಯಂಡ್ ಕಲಾ ಪೋಷಕರು ಆ್ಯಂಡ್ ನಮ್ಮೆಲ್ರಿಗೂ ಒಂದು ಸ್ಫೂರ್ತಿಯ ಒಂದು ಪ್ರತೀಕ. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪ್ರಾರಂಭದ ದಿವಸಗಳಲ್ಲಿ ನನ್ನ ಪ್ರತಿಭೆಯನ್ನ ಗುರುತಿಸಿ ಅದಕ್ಕೆ ಒಂದು ಬಲವನ್ನ, ನಂಬಿಕೆಯನ್ನ ಕೊಟ್ಟಂತಹ ಒಂದು ವ್ಯಕ್ತಿತ್ವ ಜಗ್ಗೇಶ್ ಸರ್. ಅವರಿಗೆ ಎಷ್ಟು ಕೃತಜ್ಞತೆ ನಾನು ಸಲ್ಲಿಸಿದ್ರು ಕಡಿಮೆನೆ. ಬೇವು ಬೆಲ್ಲ ಚಿತ್ರ, ಅದಕ್ಕಿಂತ 91 ನಾನು ಇಂಡಸ್ಟ್ರಿಗೆ ಬಂದಾಗ 91 ಜಾನ್ವರಿಯಲ್ಲಿ ನಾನು ಇಂಡಸ್ಟ್ರಿಗೆ ಬಂದೆ. ನನ್ನ ಮೊಟ್ಟ ಮೊದಲನೇ ಅದು ಗೌರಿ ಗಣೇಶ ಚಿತ್ರ. ಅಲ್ಲಿಂದ ಸ್ವಲ್ಪ ದಿವಸಗಳು ನನಗೆ ಜಗ್ಗೇಶ್ ಸರ್ ಅವರ ಪರಿಚಯ ಆಯಿತು. ಫಸ್ಟ್ ಟೈಮ್ ನನ್ನ ಹಾಡು ಕೇಳಿದಾಗಿಂದ ನನಗೆ ಭರವಸೆಯನ್ನು ತುಂಬಿಸಿ ನೀನು you become a very successful singer ಅಂತ ಹೇಳಿದಂಥ ಮೊಟ್ಟ ಮೊದಲನೆಯ ಕಲಾವಿದರಲ್ಲಿ Jaggesh sir. So thanks to him. ಒಂದು ರೀತಿ ಫಾದರ್ಸ್ ಡೇ ಅಂತ ಹೇಳಿದಾಗ ಬರೀ ನಮಗೆ ಜನ್ಮವನ್ನು ಕೊಟ್ಟಂತಹ ನನ್ನ ತಂದೆ ಅದು ಒಂದು ಕಡೆ ಆದರೆ ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ಅದರ ಜೊತೆಗೆ ಹಂತ ಹಂತವಾಗಿ ಆ ಒಂದು ರೋಲನ್ನು ನಿಭಾಯಿಸಿದಂತಹ ಒಂದಷ್ಟು ವ್ಯಕ್ತಿತ್ವಗಳು ಇಲ್ಲೇ ಇದ್ದಾರೆ ಅನ್ನೋ ಒಂದು ಖುಷಿ ನನಗಿದೆ. ಆ್ಯಕ್ಚುಲಿ ಆ ಫಾದರ್ ಸತ್ವ ಅಂತ ಏನಿದೆ, ಆ ಒಂದು ಶಕ್ತಿಯ ಒಂದು ಪ್ರತೀಕವಾಗಿ, ಒಂದು ಸಂಕೇತವಾಗಿ ಹಲವಾರು ಜನ ನಮ್ಮ ಹಿಂದೆ ನಿಂತು ನಮ್ಮ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಸೊ ಈ ಫಾದರ್ಸ್ ಡೇ ದಿವಸದಲ್ಲಿ whoever has contributed to our growth in that position, ಅವ್ರು ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ.
ಅಶೋಕ್ ಸರ್ ಏನು ಅಂದರೆ ಜನನಾಯಕ. ಸಣ್ಣ ಟ್ವಿಸ್ಟ್ ಮಾಡಿದೆ, ಜನನಾಯಕ ಅವರಪ್ಪ ನಿಜ ನಾಯಕ ಅಂತ ಅಷ್ಟೆ.
ಮನಸ್ಸೊಂದು ಮಗುವಂತೆ ಬಯಸಿದ್ದು ಬಿಡದಂತೆ, ಮನಸ್ಸೊಂದು ಮಗುವಂತೆ ಬಯಸಿದ್ದು ಬಿಡದಂತೆ, ಅಳಿಸಬೇಡ ಮಗುವ ಬಾರೆ, ಪ್ರೀತಿಯ ಉಡುಗೊರೆ ತಾರೆ, ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ್ನ ಉಂಡೆದ್ದು ಬಂದೋಳೆ, ನಿನಗಿಂತ ಚೆಲುವೆ ಯಾರೇ, ಪ್ರೀತಿಯ ಉಡುಗೊರೆ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ ಹೊಂಬಾಳೆ ಹೋ.
Golden voice, all the
Thank you, thank you. Sorry, sorry, ಕ್ಷಮೆ ಇರಲಿ.
ಬೇರೆ ಬೇರೆ ಥರದ ಕಾರ್ಯಕ್ರಮವನ್ನು ನಾವು ಅಟೆಂಡ್ ಮಾಡಿರ್ತೀವಿ. ಬಟ್ ಈ ಕಾರ್ಯಕ್ರಮ ನಿಜವಾಗ್ಲೂ ಬಹಳ ಬಹಳ ವಿಭಿನ್ನ, ಹಾಗೆ ತುಂಬಾ ಭಾವನಾತ್ಮಕ. ಈ ಥರ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರೋ ನಮ್ಮ ಅಶೋಕ್ ಅಣ್ಣನಿಗೆ thank you very much sir. ನಾನು ಅಶೋಕ್ ಸರ್ನ ಯಾವಾಗಲೂ ನಗು ನಗ್ತಾ ನೋಡಿದ್ದೀನಿ, ನ್ಯೂಸ್ ಚಾನಲಲ್ಲಿ ಫೈರ್ ಮಾಡ್ತಿರೋದು ನೋಡಿದ್ದೀನಿ, ಜೋರು ಜೋರಾಗಿ ಮಾತಾಡೋದು ನೋಡಿದ್ದೀನಿ. ಆದರೆ ಫಸ್ಟ್ ಟೈಮ್ ಅವ್ರನ್ನ ತುಂಬಾ ಎಮೋಷ್ನಲಿ ಮಾತಾಡೋದನ್ನು ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ಆ ವಿಡಿಯೋಲಿ. ಆ ವಿಡಿಯೋಲಿ ನೋಡಿದಾಗ ನನಗೆ ಅನ್ಸುತ್ತೆ, ನಾನು ಅಶೋಕ್ ಸರ್ನ ಈ ಥರ ಯಾವತ್ತೂ ನೋಡಿಲ್ವಲ್ಲ, ತುಂಬ ಎಮೋಷ್ನಲ್ ಆಗಿ ತಮ್ಮ ತಂದೆಯ ಬಗ್ಗೆ ಮಾತಾಡ್ದ, ಅದರ ಜೊತೆಯಲ್ಲಿ ನಮ್ಮೆಲ್ಲರ ತಂದೆಯನ್ನು ನೆನಪಿಸ್ಕೊಳ್ಳೋ ಥರ ಮಾಡಿ, ನಮ್ಮ ತಂದೆ ಯಾರಿದ್ದಾರೆ ಅವರೆಲ್ರಿಗೂ I love you ತಂದೆ ಅಂತ ಹೇಳೋ ಹಾಗೆ ಮನಸ್ಸಿಂದ ಮಾಡಿದಂಥ ಅಶೋಕ್ ಅಣ್ಣನಿಗೆ thank you, thank you very much. ನಾನು ಅಶೋಕ್ ಅಣ್ಣಗೆ ಹೇಳಿದೆ, ನೀವು ಪೊಲಿಟಿಷಿಯನ್, ಒಳ್ಳೆಯ ಸಮಾಜ ಸೇವಕರು, ಅದ್ರ ಜೊತೆಯಲ್ಲಿ ಬಹಳ ಅದ್ಭುತ ಭಾವನಾ ಜೀವಿಗಳು ಅಂತ ಇವತ್ತೇ ಸರ್ ಗೊತ್ತಾಗಿತ್ತು ನನಗೆ. ಏಕೆಂದರೆ ಅದ್ರ ಜೊತೆಲಿ ಸಾಹಿತ್ಯ, ಕಲೆ, ಅದ್ರ ಮೇಲೆ ಅವ್ರಿಗಿರೋ ಪ್ರೀತಿ ಇದೆಯಲ್ಲ ಅದ್ಭುತ. ಯಾವುದಾದ್ರೂ ಹಾಡು ಕೇಳ್ತಿದ್ದಾಗ ಸಡನ್ನಾಗಿ ಫೋನ್ ಮಾಡ್ತಾರೆ, ಗಣೇಶ್ ಆ ಲೈನ್ ಏನ್ರಿ ಅದು, ಯಾರು ಬರ್ದಿದ್ರಿ ಆ ಲೈನು, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಯಾರು ಬರ್ದಿದ್ದು?
ಸೊ ಅಷ್ಟು ಪ್ರೀತಿ ಕಲಾವಿದ್ರ ಕಂಡ್ರೆ ಅಷ್ಟೇ ಗೌರವ. ನಮ್ಮನ್ನು ಇಲ್ಲಿ ಇಂಥ ಒಂದು ವಿಭಿನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡಿದ್ದಕ್ಕೆ thank you, thank you very much sir. ಜೊತೆ ಹೆಚ್ಚು ಸಮಯ ಕಳೆಯೋಕ್ಕಾಗಲಿಲ್ಲ. ನಾನು 18-19 ವರ್ಷಕ್ಕೆ ಮನೆ ಬಿಟ್ಟು ಓಡಿ ಬಂದ್ಬಿಟ್ಟೆ ಆ್ಯಕ್ಟ್ರ್ ಆಗಬೇಕು ಅಂತ. ಎಲ್ಲೋ 6 ತಿಂಗಳು ಒಂದ್ಸಲಿ, ವರ್ಷಕ್ಕೊಂದ್ಸಲಿ ಮಾತ್ರ ಊರಿಗೆ ಹೋಗ್ತಿದ್ದೆ. ನಮ್ಮ ಅಪ್ಪನಿಗೆ ನನ್ನ ಮೇಲೆ ತುಂಬ ಕೋಪ ಆಯಿತು. ಇವನು ಇಂಜಿನಿಯರ್ ಆಗ್ತಾನೆ ಅಂತ ಎಲೆಕ್ಟ್ರಾನಿಕ್ಸ್ ಓದಿದೆ, ಅದು ಓದಲಿಲ್ಲ, ಬಡ್ಡಿ ಮಗ ಹೋಗಿ ಏನೋ ಆ್ಯಕ್ಟಿಂಗ್ ಮಾಡ್ತಾನಂತೆ ಇವನು ಅಂತ ಊರು ತುಂಬ ಬೈಕೊಂಡು ತಿರ್ಗೋರು. ಅವಾಗ ನನಗನ್ಸ್ತು, ಯಾಕೆ ಹಿಂಗೆ ಬೈತಾರೆ ನಮ್ಮಪ್ಪ ನನಗೆ, ನಾನು ಏನೋ ಮಾಡ್ತಿದ್ದೀನಲ್ಲ ಅಂತ. ನಮ್ಮಪ್ಪ ನನ್ನನ್ನು ಬಿಟ್ಟು ಹೋಗಿದ್ದ ದಿನ, ಡೇಟು, ತಿಂಗಳು, ನನ್ನ ಮಗ ಹುಟ್ಟಿದ ದಿನ, ಡೇಟು ಎರಡೂ ಒಂದೇ. ಪ್ರಜ್ಜು ಸಿಂಪಲಾಗಿ ಹೇಳಿದೆ, ನಾನು ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳ್ತೀನಿ. ಮಕ್ಕಳಿಗೆ 1ನೇ ವರ್ಷದಿಂದ ಅವ್ರು 12ನೇ ವರ್ಷದ ತನಕ ಅವರಪ್ಪನ ನೋಡಿದಾಗ ಅನ್ಸುತ್ತಂತೆ, ನಮ್ಮಪ್ಪ ಸೂಪರ್ ಮ್ಯಾನ್, ಹೇಳಿದೆಲ್ಲ ತಂದು ಕೊಡ್ತಾನೆ, ಸೂಪರ್ ಮ್ಯಾನ್ ಅಂತ. ಟೀನೇಜ್ಗೆ ಬರ್ತಾರಲ್ಲ, ಅವಾಗ ಅನ್ಸುತ್ತಂತೆ, ಏನು ನಮ್ಮಪ್ಪ ಎಲ್ಲದಕ್ಕೂ ತಡೀತಾನೆ ನನ್ನ, ಸ್ಟ್ರಿಕ್ಟು ನಮ್ಮಪ್ಪ ಅಂತ. ಆ 19ರಿಂದ 25 ವರ್ಷ ಇದೆಯಲ್ಲ, ಮಕ್ಳಿಗೆ ಅನ್ಸುತ್ತಂತೆ, ಏನು ನಮ್ಮಪ್ಪಂಗೆ ಏನು ಗೊತ್ತಿಲ್ಲ, ದಡ್ಡ ಅವನು, ದಡ್ಡ ಅವನು, ಏನು ಗೊತ್ತಿಲ್ಲ, ಅವನಕ್ಕಿಂತ ನನಗೆ ಗೊತ್ತು ಅಂತ ಅಪ್ಪನ ತಿದ್ದಕ್ಕೆ ಹೋಗ್ತಾರಂತೆ. ಆ 25ರಿಂದ 22, 7 ವರ್ಷ ಏನಿದೆ, ನಮ್ಮ ಅಪ್ಪನಿಗಿಂತ ಬುದ್ಧಿವಂತ, ಅವನೇನೇ ಮಾಡಿದ್ರು ನಾನು ಕೇಳ್ಬಿಟ್ಟು ಮಾಡಿದ್ರೆ ಸಕ್ಸಸ್ ಆಗ್ತಾನೆ ಅವನು ಅಂತ. ಆ 30 ಆದ್ಮೇಲೆ ಇದೆಯಲ್ಲ, 32, 35 ಆದಾಗ ಅನ್ಸುತ್ತಂತೆ ಅವನಿಗೆ, ನಮ್ಮಪ್ಪ ಹೇಳಿದ್ರಲ್ಲಿ ಏನೋ ಒಂದು ಪಾಯಿಂಟ್ ಇತ್ತು, ಇದೆ ನಮ್ಮಪ್ಪ ಹೇಳಿದ್ರಲ್ಲಿ, ಅವನ ಅನುಭವದಲ್ಲಿ ಹೇಳಿದ್ನಲ್ಲ, ನಾನು ಟೀನೇಜಲ್ಲಿ ಹೇಳಿದ್ದು ಪಾಯಿಂಟ್ ಇದೆ, ಪಾಯಿಂಟ್ ಇದೆ ಅನ್ಸುತ್ತಂತೆ. ಈ ಮಕ್ಕಳಿಗೆ 45, 40 ಆದ್ಮೇಲೆ ಅನ್ಸುತ್ತಂತೆ, ನಮ್ಮಪ್ಪ ಹೇಳಿದಷ್ಟು ಸತ್ಯ ಅಂತ. ನಮ್ಮಪ್ಪ ಹೇಳಿದಷ್ಟೂ ಸತ್ಯ, ಇವತ್ತು ಅವನು ಇರಬೇಕಿತ್ತು ಅಂತ ಅನ್ಸುತ್ತಂತೆ. So that is truth. ಅಣ್ಣ ಹೇಳಿದ್ರು ಜನ್ರೇಷನ್ ಗ್ಯಾಪ್ ಅಂತ, ಅದು ಪ್ರತಿ ಜನ್ರೇಷನಲ್ಲೂ ನಡೆಯುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಆ 45ಕ್ಕೆ ಅನ್ಸುತ್ತಲ್ಲ ಇರಬೇಕಿತ್ತು ಅಂತ, ಅವನ ಅನುಭವ ನಿಜ ಸತ್ಯ ಅವನು ಹೇಳ್ತಿರೋದು ಅಂತ. ಅದು ಸ್ವಲ್ಪ 25ಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, 30ಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅನುಭವದ ಮಾತು ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಒಳ್ಳೇದಾಗಲಿ ಎಲ್ರಿಗೂ. ಇನ್ನೊಂದು ಹೇಳ್ತೀನಿ, ಅಪ್ಪ ನೋಡಿ ಕಂಕ್ಲಲ್ಲಿ ಕೂರಿಸ್ಕೊಂಡ್ರು ಕೂಡ ಅದಾಗ ಸ್ವಲ್ಪ ಹೊತ್ತಾದ್ಮೇಲೆ ತಾನು ಹೆಗ್ಲ ಮೇಲೆ ಹೊತ್ಕೊಂಡು ಓಡಾಡ್ತಾನೆ. ಆ ಕಾರಣ ಇಷ್ಟೇ, ನಾನು ಏನು ನೋಡಿಲ್ವೋ ಏನು ನೋಡ್ತಿಲ್ವೋ ಅದೆಲ್ಲ ನನ್ನ ಮಗ ನೋಡಬೇಕು ಅಂತ.
ತನಗಿಂತ ಎತ್ತರವಾಗಿ ತಾನು ತನ್ನ ಮಗ ಬೆಳಿಬೇಕು ಅನ್ಕೋತಾನಪ್ಪ. ಹಾಗಾಗಿ ಅದು ನ್ಯಾಚುರಲಿ ಅಪ್ಪಂದಿರಿಗೆ ಬಂದ್ಬಿಟ್ಟಿರುತ್ತೆ. ಏ ಹೆಗ್ಲ ಮೇಲೆ ಕೂರಿಸ್ಕೊಂಡು ಹೋದರೆ ನಾನೇನು ನೋಡ್ತಿಲ್ಲೋ ಅದು ನನ್ನ ಮಗ ನೋಡಬೇಕು, ನೋಡಲಿ ಅಂತ. ಸೊ ಈ ಥರ ನಾನು ಓದಿದ್ದೆ, ಅದು ಕೂಡ ನಿಜ. ಸೊ ತಮ್ಮೆಲ್ರಿಗೂ ಇಷ್ಟು ಜನ ಸೇರಿದ್ರಿ ಈ ಥರ ಒಂದು ವಿಭಿನ್ನ ಕಾರ್ಯಕ್ರಮಕ್ಕೆ, ಅದ್ಭುತವಾದ ಕಾರ್ಯಕ್ರಮಕ್ಕೆ. ತಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಎಲ್ರಿಗೂ ಮತ್ತೊಮ್ಮೆ ಫಾದರ್ಸ್ ಡೇ ಶುಭಾಶಯಗಳು.